Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ಇವತ್ತಿನ ಕ್ಲಾಸಲ್ಲಿ ಎಸ್ ಎಸ್ ಎಲ್ ಸಿಗೆ ಸಂಬಂಧಪಟ್ಟ ಹಾಗೆ ಸಮಾಜ ವಿಜ್ಞಾನ ವಿಷಯದಲ್ಲಿನ ಒಂದು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ಇಪ್ಪತ್ತೊಂದರಿಂದ ಮಾರ್ಚ್ ಇಪ್ಪತ್ತೊಂದರಿಂದ S S L C exam start ಆಗುತ್ತೆ. ಅಷ್ಟರಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇದು ಎಸ್ ಎಸ್ ಎಲ್ ಸಿಗೆ ಅಷ್ಟೇ ಅಲ್ಲದೆ ಯಾರೆಲ್ಲ ಟಿ ಇ ಟಿಗೆ ಪ್ರಿಪರೇಷನ್ ಮಾಡ್ತಾ ಇದ್ದೀರಿ ಅಂದ್ರೆ ಆರ್ಟ್ಸ್ ವಿದ್ಯಾರ್ಥಿಗಳು ಅರವತ್ತು ಅಂಕಕ್ಕೆ ಒಟ್ಟು ಟಿ ಇ ಟಿ ನೂರ ಐವತ್ತು ಅಂಕದಲ್ಲಿ ಅರವತ್ತು ಅಂಕಗಳು ಸಮಾಜ ವಿಜ್ಞಾನ ವಿಷಯದ ಮೇಲೆ ಇರುತ್ತೆ. ಏಳ್ತ್ ನೈನ್ತ್ ಟೆಂತ್ ಪುಸ್ತಕಗಳ ಮೇಲೆ ಕ್ವಶನ್ ರೈಸ್ ಆಗಿರ್ತವೆ. ಸೊ ಅದಕ್ಕೋಸ್ಕರ ಯಾರೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ರಿ ಟಿ ಇ ಟಿಗೆ ಅಂತವರಿಗೂ ಕೂಡ ಇದು ತುಂಬಾ ಇಂಪಾರ್ಟೆಂಟ್ ಆದಂತಹ ಕ್ವಶನ್ಸ್ಗಳಾಗಿರ್ತವೆ. ಆಮೇಲೆ ನಾವು ಒಂದು ಪ್ರಶ್ನೆಗೆ ಆನ್ಸರ್ ಅಷ್ಟೇ ಡಿಸ್ಕಸ್ ಮಾಡ್ತಾ ಹೋಗುದಿಲ್ಲ, ಅಲ್ಲಿ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಪ್ಷನ್ಗಳನ್ನ ಇನ್ ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇದು ಆ, ಒಂದರಿಂದ ಒಂಬತ್ತು ಪ್ರಶ್ನೆಗಳ ಅಷ್ಟೇ ಆದ್ರೂ ಕೂಡ ಆ ಅಷ್ಟು ಆಪ್ಷನ್ಗಳನ್ನ ಡಿಸ್ಕಸ್ ಮಾಡಿದ್ರೆ ತುಂಬಾ ಮಾಹಿತಿಯನ್ನ ಒಳಗೊಂಡಿರ್ತಕ್ಕಂಥ ವಿಡಿಯೋ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಯಾರು ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿದ್ರೆ, ಅದ್ರ ಜೊತೆಗೆ ದಯವಿಟ್ಟು ಇನ್ಫಾರ್ಮೇಶನ್ ಅನ್ನ ಹೇಳುವಾಗ ನೋಟ್ ಮಾಡ್ತಾ ಹೋಗ್ ನೋಟ್ ಮಾಡ್ತಾ ಇಟ್ಕೊಳ್ಳಿ. ಅಂದ್ರೆ ನಿಮಗೆ ನೆಕ್ಸ್ಟ್ ಮತ್ತೆ ಪದೇ ಪದೇ ಪುಸ್ತಕ ಓದುವಂತ ಅವಶ್ಯಕತೆ ಬರುವುದಿಲ್ಲ. ಒಂದ್ಸಾರಿ ನೋಟ್ಸ್ ಮೇಲೆ ಕಣ್ಣಾಡಿಸಿದ್ರೆ ಈಸಿಯಾಗಿ ನೆನಪುಳಿಯುತ್ತೆ. ಸೊ ಯಾರು ಸ್ಕಿಪ್ ಮಾಡದೆ ನೋಡಿ, ಅಂದ್ರೆ ಪೂರ್ತಿಯಾದಂತಹ ಇನ್ ಡೀಟೇಲ್ ಮಾಹಿತಿ ಸಿಗತ್ತೆ. ಅದ್ರ ಜೊತೆಗೆ ಯಾರೆಲ್ಲ ಹೊಸದಾಗಿ ಚಾನೆಲ್ನ ವಿಸಿಟ್ ಮಾಡ್ತಾ ಇದ್ರಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅನ್ನುವಂತಹ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ಆ, ನಾವು ಮಾಡುವಂತಹ ಎಲ್ಲ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ಎಲ್ಲಾ friend circle, WhatsApp group, Telegram group ಎಲ್ಲ ಕಡೆನೂ ವಿಡಿಯೋನ ಶೇರ್ ಮಾಡಿ. ಆಮೇಲೆ ಲೈಕ್ ಮಾಡೋದು ಮರಿಬೇಡಿ. ಜೊತೆಗೆ ಏನಾದರೂ ಸಮಸ್ಯೆಗಳಿದ್ರೆ ಅಥವಾ ಏನಾದರೂ ಮಿಸ್ ಆಗಿ ನಾನೇನಾದ್ರೂ ಹೇಳುವಾಗ ತಪ್ಪಾಗಿ ಹೇಳಿದ್ರು ಕೂಡ ಅದನ್ನು ಕಮೆಂಟ್ ಮೂಲಕ ನೀವು ನನಗೆ ತಿಳಿಸಿದ್ರೆ ನಾವು ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸುಧಾರಣೆಗಳನ್ನ ಮಾಡ್ಕೊಳ್ತೀವಿ. ಆಮೇಲೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ರೆ ಅಥವಾ ಏನಾದರೂ ಕನ್ಫ್ಯೂಷನ್ ಇದ್ರೆ ಕಮೆಂಟ್ ಅಲ್ಲಿ ನೀವು ಆ, ನಿಮ್ಮ ಮಾಹಿತಿಯನ್ನ ಡ್ರಾಪ್ ಮಾಡ್ಬೋದು. ಸಾಧ್ಯವಾದಷ್ಟು ಅದಕ್ಕೆ ರಿಪ್ಲೈ ಕೊಡುವಂತಹ ಆ, ಪ್ರಯತ್ನವನ್ನ ಪಡ್ತೀವಿ. ಸೊ ಲೇಟ್ ಮಾಡ್ದೇನೆ ಫಸ್ಟ್ ಕ್ವಶನ್ ಅನ್ನ ಡಿಸ್ಕಸ್ ಮಾಡೋದಾದ್ರೆ, ಮೊದಲನೇ ಪ್ರಶ್ನೆ, ಮಾನವನ ಸೇವೆಯೇ ಪರಮಾತ್ಮನ ಸೇವೆ ಎಂಬ ನೆಲೆಗಟ್ಟನ್ನ ಹೊಂದಿದ್ದ ಸಂಸ್ಥೆ ಯಾವುದು ಅಂತ ಹೇಳಿ ಕೇಳ್ಯಾರ. ಆಪ್ಷನ್ಸ್ ಏನದಾವು? ಸತ್ಯಶೋಧಕ ಸಮಾಜ, ಪ್ರಾರ್ಥನಾ ಸಮಾಜ, ಆರ್ಯ ಸಮಾಜ, ರಾಮಕೃಷ್ಣ ಸಮಾಜ ಅಂತ ಹೇಳೈತಿ. ಅಂದ್ರೆ ರಾಮಕೃಷ್ಣ ಮಿಷನ್ ಅಂತ ಹೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟರು. ಈ ಪ್ರಶ್ನೆಗೆ ಈ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಪ್ರಾರ್ಥನಾ ಸಮಾಜ ಅನ್ನೋದು ಸರಿಯಾದಂತಹ ಉತ್ತರ ಆಗತ್ತೆ. ಪ್ರಾರ್ಥನಾ ಸಮಾಜ ಅಂತ ಹೇಳಿ ಇದಕ್ಕೆ ರೈಟ್ ಆದಂತ ಆನ್ಸರ್ ಆಯ್ತು. ಇನ್ನು ಉಳಿದಂತಹ ಮೂರು ಆಪ್ಷನ್ ಗಳನ್ನ ಸ್ವಲ್ಪ ನೋಡೋದಾದ್ರೆ, ಸತ್ಯಶೋಧಕ ಸಮಾಜ ಅನ್ನುವಂತಹ ಈ ಸಮಾಜವನ್ನ ಅಥವಾ ಸಂಸ್ಥೆಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಯಾರು? ಜ್ಯೋತಿಬಾ ಫುಲೆ ಅನ್ನುವಂತಹ ವ್ಯಕ್ತಿ ಈ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಇವರು ಒಂದು ಕೃತಿಯನ್ನು ಕೂಡ ಬರೀತಾರ. ಆ ಕೃತಿ ಹೆಸರು ಗುಲಾಮಗಿರಿ. ದಯವಿಟ್ಟು ನೋಟ್ ಮಾಡ್ಕೊಳ್ತಾ ಹೋಗಿ. ಇದು ಎಲ್ಲವೂ ಕೂಡ ಹತ್ತನೇ ತರಗತಿಯ ಪುಸ್ತಕದಲ್ಲಿ ಬಂದಿರತಕ್ಕಂತಹ ಅಥೆಂಟಿಕ್ ಇನ್ಫಾರ್ಮೇಶನ್ ಆಗಿರೋದ್ರಿಂದ ನೋಟ್ ಮಾಡ್ಕೊಳ್ತಾ ಹೋಗಿ.
ಟಿ ಇ ಟಿ ಎಕ್ಸಾಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನ ಪ್ರಾರ್ಥನಾ ಸಮಾಜ ಅನ್ನೋದು, ಇದಕ್ಕೆ ಆನ್ಸರ್ ಪ್ರಾರ್ಥನಾ ಸಮಾಜ ಆಯ್ತು. ಬಟ್ ಪ್ರಾರ್ಥನಾ ಸಮಾಜವನ್ನ ಸ್ಥಾಪನೆ ಮಾಡಿದವ್ರು ಯಾರು ಅಂತ ನೋಡೋದಾದ್ರೆ ಆತ್ಮಾರಾಮ್ ಪಾಂಡುರಂಗ ಅನ್ನುವಂತಹ ವ್ಯಕ್ತಿ ಪ್ರಾರ್ಥನಾ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಇನ್ನ ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ದಯಾನಂದ್ ಸರಸ್ವತಿ ಅನ್ನುವಂತಹ ವ್ಯಕ್ತಿ ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಇದ್ರ ಜೊತೆಗೆ ಶುದ್ಧಿ ಚಳವಳಿ ಅನ್ನುವಂತಹ ಒಂದು ಚಳವಳಿಯನ್ನು ಕೂಡ ಅವರು ಪ್ರಾರಂಭ ಮಾಡ್ತಾರೆ. ಸೊ ಆಪ್ಷನ್ ಡಿ ರಾಮಕೃಷ್ಣ ಸಮಾಜ ಅಥವಾ ರಾಮಕೃಷ್ಣ ಮಿಷನ್ ಅನ್ನುವಂತಹ ಸಂಸ್ಥೆಯನ್ನ ಸ್ವಾಮಿ ವಿವೇಕಾನಂದ ಅವರು ಪ್ರಾರಂಭ ಮಾಡ್ತಾರೆ. ಸೊ ಇದಷ್ಟು ನಾಲ್ಕು ಆಪ್ಷನ್ಗಳ ಬಗ್ಗೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಆಗಿತ್ತು. ಇನ್ನು ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋದಾದ್ರೆ, ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯ ಕುರಿತಂತೆ ಪೋಸ್ಟ್ ಕಾರ್ಬ್ ದೃಷ್ಟಿಕೋನವನ್ನ ಪ್ರತಿಪಾದಿಸಿದವರು ಯಾರು ಅಂತ ಹೇಳಿ ಕೇಳ್ಯಾರ. ಆಪ್ಷನ್ಸ್ ಏನ್ ಕೊಟ್ಟಾರ? Option A Luther Gulick, option B Woodrow Wilson, option C Alexander Hamilton, option D Herbert A Simon ಅಂತ ಹೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಾರ. ಸೊ ಈ ಕ್ವಶನ್ಗೆ ಸಂಬಂಧಪಟ್ಟ ಹಾಗೆ ರೈಟ್ ಆನ್ಸರ್ ಯಾವ್ದಾಗತ್ತೆ? ಆಪ್ಷನ್ ಎ ಲೂಥರ್ ಗುಲಿಕ್ ಅನ್ನೋದು ಸರಿಯಾದಂತ ಉತ್ತರ ಆಗತ್ತೆ. ಈ ಕ್ವಶನ್ಗೆ ಈ ಆಪ್ಷನ್ ಕರೆಕ್ಟ್ ಆದ್ರೆ, ಇನ್ನು ಉಳಿದಿರ್ತಕ್ಕಂಥ ಆಪ್ಷನ್ ಅನ್ನ ಸ್ವಲ್ಪ ನೋಡೋದಾದ್ರೆ ವುಡ್ರೋ ವಿಲ್ಸನ್ ಅಂತ ಒಂದಿದೆ. ಸೊ ಈ ವುಡ್ರೋ ವಿಲ್ಸನ್ ಯಾರಂತ ಹೇಳಿದ್ರೆ ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತ ಹೇಳಿ ನಾವು ವುಡ್ರೋ ವಿಲ್ಸನ್ ಅನ್ನ ಕರಿತೀವಿ. ಇನ್ನ ಆಪ್ಷನ್ ಸಿ ಅಲ್ಲಿ ಇರ್ತಕ್ಕಂತಹ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಅಂತ ಒಂದೇನು ಇದೆಯಲ್ಲ, ಇವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದಾದ್ರೆ ಸಾರ್ವಜನಿಕ ಆಡಳಿತ ಅನ್ನುವಂತಹ ಪದವನ್ನ ಮೊಟ್ಟ ಮೊದಲಿಗೆ ಬಳಸಿದಂತಹ ವ್ಯಕ್ತಿ ಯಾರು ಅಂದ್ರೆ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್. ಇವೆಲ್ಲವೂ ಕೂಡ ಟೆಂತ್ ಪುಸ್ತಕದಾಗ ಅದಾವು. ಪೋಸ್ಟ್ ಕಾರ್ಬ್ ದೃಷ್ಟಿಕೋನವನ್ನ ವ್ಯಕ್ತಪಡಿಸಿದಂತಹ ವ್ಯಕ್ತಿ ಲೂಥರ್ ಗುಲಿಕ್. ಇನ್ನ ವುಡ್ರೋ ವಿಲ್ಸನ್ ಅಂತ ಹೇಳಿದ್ರೆ ಸಾರ್ವಜನಿಕ ಆಡಳಿತದ ಪಿತಾಮಹ ವುಡ್ರೋ ವಿಲ್ಸನ್. ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಅಂತ ಹೇಳಿದ್ರೆ ಸಾರ್ವಜನಿಕ ಆಡಳಿತ ಅನ್ನುವಂತಹ ಪದವನ್ನ ಮೊಟ್ಟ ಮೊದಲ ಬಾರಿಗೆ ಬಳಸಿರ್ತಕ್ಕಂತಹ ವ್ಯಕ್ತಿ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಆಗಿರ್ತಾನೆ. ಸೊ ಈ ಆಪ್ಷನ್ ಏನು ಅವಶ್ಯಕತೆ ಇಲ್ಲ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯನ್ನ ಜಾರಿಗೆ ತರಲಾದ ವರ್ಷ ಯಾವುದು ಅಂತ ಹೇಳಿ ಕೇಳ್ಯಾರ. Option A nineteen fifty, option B nineteen fifty five, option C nineteen fifty eight, option D nineteen seventy four. So ಈ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ ಈ ಕ್ವಶನ್ಗೆ ಆಪ್ಷನ್ ಬಿ ಹತ್ತೊಂಬತ್ ನೂರ ಐವತ್ತೈದು, ನೈನ್ಟೀನ್ ಫಿಫ್ಟಿ ಫೈವ್ ಅನ್ನುವಂತಹ ಆಪ್ಷನ್ ಏನೈತಿ ಇದು ರೈಟ್ ಆದಂತ ಆನ್ಸರ್ ಆಗಿರ್ತೈತಿ. ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯನ್ನ ಹತ್ತೊಂಬತ್ ನೂರ ಐವತ್ತೈದರೊಳಗ ಜಾರಿಗೆ ತಗೊಂಬರ್ತಾರ. ಇದಕ್ಕೆ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಎಕ್ಸ್ಟ್ರಾ ಮಾಹಿತಿ ಕೊಡೋದಾದ್ರ ನಮ್ಮ ಸಂವಿಧಾನದಲ್ಲಿ ಹದಿನೇಳನೇ ವಿಧಿ ಏನ್ ಹೇಳ್ತಂತ ಹೇಳಿದ್ರೆ ಅಸ್ಪೃಶ್ಯತಾ ನಿಷೇಧವನ್ನ ಹದಿನೇಳನೇ ವಿಧಿ ವ್ಯಕ್ತಪಡಿಸ್ತತಿ. ಅದ್ರ ಜೊತೆಗೆ ಇನ್ನೊಂದ್ ಸ್ವಲ್ಪ ಮುಂದುವರೆದ ಹೇಳೋದಾದ್ರೆ ಇಪ್ಪತ್ನಾಲ್ಕನೇ ವಿಧಿ, ಸಂವಿಧಾನದ ಇಪ್ಪತ್ನಾಲ್ಕನೇ ವಿಧಿ ಬಾಲ ಕಾರ್ಮಿಕ ಪದ್ಧತಿಯನ್ನ ನಿಷೇಧಗೊಳಿಸ್ತತಿ. ಸ್ವಲ್ಪ ಇದ್ರ ಬಗ್ಗೆ ಗಮನ ಇರ್ಲಿ. ಆಮೇಲೆ ನೆಕ್ಸ್ಟ್ ಕ್ವಶನ್, ಆಲಮಟ್ಟಿ ಮತ್ತು ನಾರಾಯಣಪುರ ಅಣೆಕಟ್ಟುಗಳನ್ನ ಈ ನದಿಗೆ ನಿರ್ಮಿಸಲಾಗಿದೆ ಅಂತ ಹೇಳಿ ಕೇಳ್ಯಾರ. ಅಂದ್ರೆ ಯಾವ ನದಿಗೆ ನಿರ್ಮಿಸಲಾಯಿತು ಅಂತ ಕ್ವಶನ್. ಆಪ್ಷನ್ಸ್ ತುಂಗಭದ್ರಾ ನದಿ, ಕಾವೇರಿ ನದಿ, ಕೃಷ್ಣಾ ನದಿ, ಮಲಪ್ರಭಾ ನದಿ ಅಂತ ಹೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಾರ. ಇದಕ್ಕ ಈ ಕ್ವಶನ್ಗೆ ಸರಿಯಾದಂತ ಉತ್ತರ ಕೃಷ್ಣಾ ನದಿ.
ಯಾವ ನದಿಗೆ ಈ ಆಲಮಟ್ಟಿ ಮತ್ತು ನಾರಾಯಣಪುರ ಅನ್ನುವಂತಹ ಅಣೆಕಟ್ಟುಗಳನ್ನು ಕಟ್ಟ್ಯಾರ ಅಂದ್ರೆ ಕೃಷ್ಣಾ ನದಿಗೆ ಇವುಗಳನ್ನ ನಿರ್ಮಾಣ ಮಾಡಲಾಗೈತಿ. ಹಾಗಿದ್ರೆ ಸ್ವಲ್ಪ ಉಳಿದಂತ ಆಪ್ಷನ್ಗಳ ಬಗ್ಗೆನೂ ನೋಡುವುದಾದ್ರೆ ತುಂಗಭದ್ರಾ ಅನ್ನುವಂತಹ ನದಿಯ ಜಲಾಶಯವನ್ನ ಪಂಪಸಾಗರ ಅಂತ ಹೇಳಿ ಕರಿತೀವಿ. ಈ ತುಂಗಭದ್ರಾ ನದಿಗೆ ಇರ್ತಕ್ಕಂಥ ಒಂದು ಜಲಾಶಯ ಐತಿ, ಆ ಜಲಾಶಯಕ್ಕೆ ನಾವೇನಂತ ಕರಿತೀವಿ? ಪಂಪಸಾಗರ ಅಂತ ಹೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಆಪ್ಷನ್ ಕಾವೇರಿ ನದಿ ಅಂತ ಹೇಳಿ ಐತಿ. ಸೊ ಈ ಕಾವೇರಿ ನದಿ ಬಗ್ಗೆ ಸ್ವಲ್ಪ ಹೇಳುವುದಾದ್ರೆ ಈ ಕಾವೇರಿ ನದಿಗೆ ಗಗನಚುಕ್ಕಿ ಮತ್ತು ಭರಚುಕ್ಕಿ ಅನ್ನುವಂತಹ ಎರಡು ಜಲಪಾತಗಳು ಈ ಕಾವೇರಿ ನದಿಯಿಂದ ನಿರ್ಮಾಣ ಆಕವು. ಇವೆರಡೂ ಜಲಪಾತಗಳು ಚಾಮರಾಜನಗರ ಅಥವಾ ಚಾಮರಾಜ ಡಿಸ್ಟಿಕ್ ಅಲ್ಲಿ ಕಂಡು ಬರುವಂತಹ ಎರಡು ಪ್ರಮುಖವಾದ ಜಲಪಾತಗಳಾಗಿರ್ತಾವ. ಇನ್ನು ನೆಕ್ಸ್ಟ್ ಕೃಷ್ಣಾ ನದಿಯ ಬಗ್ಗೆ ಒಂಚೂರು ಎಕ್ಸ್ಟ್ರಾ ಮಾಹಿತಿ ಕೊಡುವುದಾದ್ರೆ ಸೊ ಆಲ್ರೆಡಿ ಇಲ್ಲೇ ಐತಿ ಆಲಮಟ್ಟಿ ಮತ್ತು ನಾರಾಯಣಪುರ ಅನ್ನುವಂತಹ ಅಣೆಕಟ್ಟೆಗಳನ್ನ ಇದಕ್ಕ ನಿರ್ಮಾಣ ಮಾಡ್ಯಾರ. ಅದ್ರ ಜೊತೆಗೆ ನಾಗಾರ್ಜುನ ಜಲಾಶಯ ಅಂತ ಹೇಳಿ ಈ ಕೃಷ್ಣಾ ನದಿಗೆ ಒಂದು ಜಲಾಶಯ ಅಥವಾ ಅಣೆಕಟ್ಟನ್ನ ನಿರ್ಮಾಣ ಮಾಡ್ಯಾರ. ಕೃಷ್ಣಾ ನದಿಗೆ ಇರ್ತಕ್ಕಂತಹ ಜಲಾಶಯವನ್ನ ಏನಂತ ಕರೀತಾರ ಅಂತ ಹೇಳಿದ್ರ ಬಸವಸಾಗರ ಅಂತ ಹೇಳಿ ಕರೀತಾರ. ಬಸವಸಾಗರ ಜಲಾಶಯ ಅಂತ ಹೇಳಿ ಇದಕ್ಕಿರುವಂತಹ ಜಲಾಶಯಕ್ಕ ಕರೀತಾರ. ನೆಕ್ಸ್ಟ್ ಮಲಪ್ರಭಾ ಅನ್ನುವಂತಹ ನದಿ ಐತಿ. ಈ ಮಲಪ್ರಭಾ ನದಿಯ ಬಗ್ಗೆ ಹೇಳುದಾದ್ರೆ ಇದು ಕೃಷ್ಣಾ ನದಿಯ ಒಂದು ಉಪನದಿ ಆಗೈತಿ. ಇದಕ್ಕ ನವಿಲು ತೀರ್ಥದ ಬಳಿ ಒಂದು ಅಣೆಕಟ್ಟನ್ನ ನಿರ್ಮಾಣ ಮಾಡ್ಯಾರ. ಈ ಅಣೆಕಟ್ಟದ ಜಲಾಶಯವನ್ನ ರೇಣುಕಾ ಸಾಗರ ಜಲಾಶಯ ಅಂತ ಹೇಳಿ ಕರೀತಾರ. ಈ ಮಲಪ್ರಭಾ ನದಿಗೆ ನವಿಲು ತೀರ್ಥದಲ್ಲಿ ಅಂದ್ರೆ ಈ ಸವದತ್ತಿ ನಿಯರ್ ಬರ್ತಕ್ಕಂತಹ ಒಂದು ನವಿಲು ತೀರ್ಥದಲ್ಲಿ ಒಂದು ನಿರ್ ಅಣೆಕಟ್ಟನ್ನ ನಿರ್ಮಾಣ ಮಾಡ್ಯಾರ. ಆ ಅಣೆಕಟ್ಟಿಂದ ಉದ್ಭವವಾದಂತಹ ಜಲಾಶಯವನ್ನ ರೇಣುಕಾ ಸಾಗರ ಜಲಾಶಯ ಅಂತ ಹೇಳಿ ಕರೀತಾರ. ಸೊ ಇದಷ್ಟು ಇದ್ರ ಬಗ್ಗೆ ಆಯ್ತು. ಇನ್ನು ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋದಾದ್ರ ಸೊ ಐದನೇ ಪ್ರಶ್ನೆ, ಭಾರತದಲ್ಲಿ ರಚನೆಯಾದ ಮೊದಲ ಭಾಷಾವಾರು ರಾಜ್ಯ ಯಾವುದು ಅಂತ ಹೇಳಿ ಕೇಳ್ಯಾರ ಅಥವಾ ಡ್ಯಾಶ್ ಅಂತ ಐತಿ. ಆಪ್ಷನ್ ಏನೇನು ಕೊಟ್ರ? ಆಂಧ್ರ ಪ್ರದೇಶ್, ಮೈಸೂರು, ಉತ್ತರ ಪ್ರದೇಶ್, ಕೇರಳ. ಈ ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂತ ಕೇಳ್ಯಾರ. ಮೊದಲಿಗೆ ನಾವು ಭಾರತದಲ್ಲಿ ರಚನೆ ಆಗಿರ್ತಕ್ಕಂತಹ ಭಾಷಾವಾರು ರಾಜ್ಯವನ್ನ ನೋಡುದಾದ್ರೆ ರೈಟ್ ಆದಂತ ಆನ್ಸರ್ ಯಾವ್ದಕತಿ? ಆಂಧ್ರ ಪ್ರದೇಶ ಅನ್ನೋದು ಸರಿಯಾದಂತ ಉತ್ತರ ಆಗತ್ತೆ. ಈ ಕ್ವಶನ್ಗೆ ಆಂಧ್ರ ಪ್ರದೇಶ ಅನ್ನೋದು ಸರಿಯಾದಂತ ಉತ್ತರ. ಸೊ ಸ್ವಲ್ಪ ಅದರ ಹಿನ್ನೆಲೆಯನ್ನ ನೋಡುದಾದ್ರೆ ಆಂಧ್ರ ಪ್ರದೇಶ ಯಾವಾಗ ಅಂದ್ರೆ ಯಾವ ಇಸ್ವಿ ಒಳಗ ಭಾರತದ ಮೊದಲ ಭಾಷಾವಾರು ರಾಜ್ಯ ಆಯ್ತು ಅಂತ ಹೇಳಿ ಕೇಳ್ತಾರೆ. ಹತ್ತೊಂಬತ್ ನೂರ ಐವತ್ ಮೂರೊಳಗ ಆಂಧ್ರ ಪ್ರದೇಶ ಮೊಟ್ಟ ಮೊದಲ ಭಾಷಾವಾರು ರಾಜ್ಯ ಆಗಿ ಹೊರಹೊಮ್ಮತತಿ ಹತ್ತೊಂಬತ್ ನೂರ ಐವತ್ ಮೂರೊಳಗ. ಇನ್ನು ಆಪ್ಷನ್ ಅಲ್ಲಿ ಮೈಸೂರು ಕೂಡ ಐತಿ. ಸೊ ಇದ್ರ ಬಗ್ಗೆ ಹೇಳುದಾದ್ರ ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಮೈಸೂರು ರಾಜ್ಯ ಅಂತ ಹೇಳಿ ನಿರ್ಮಾಣ ಆಕತಿ, ಅಥವಾ ಅದನ್ನ ನಾವು ವಿಶಾಲ ಮೈಸೂರು ರಾಜ್ಯ ಅಂತ ಹೇಳಿ ಕರಿತೀವಿ. ಮುಂದೊಂದ್ ದಿನ ಏನಾಕತಿ, ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರೊಳಗ ವಿಶಾಲ ಮೈಸೂರು ರಾಜ್ಯ ಅನ್ನೋದನ್ನ ತೆಗೆದು ಹಾಕಿ ಕರ್ನಾಟಕ ಅಂತ ಹೇಳಿ ನಾವು ಅದಕ್ಕ ಪುನರ್ನಾಮಕರಣ ಮಾಡ್ತೇವಿ. ಹತ್ತೊಂಬತ್ ನೂರ ಎಪ್ಪತ್ಮೂರು ನವೆಂಬರ್ ಒಂದರೊಳಗ ಕರ್ನಾಟಕ ಅಂತ ಹೇಳಿ ಪುನರ್ನಾಮಕರಣ ಮಾಡ್ತೇವೆ. ಸೊ ಇನ್ನು ಕ್ವಶನ್ ಮುಂದುವರೆದ ಹೆಂಗ್ ಕೇಳ್ಬೋದು, ಹತ್ತೊಂಬತ್ ನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ಎಂದು ನಾಮಕರಣಗೊಂಡಾಗ ಅಂದಿನ ಮುಖ್ಯಮಂತ್ರಿ ಯಾರಾಗಿದ್ರು ಅಂತ ಹೇಳಿ ಕ್ವಶನ್ ಕೇಳ್ಬೋದು. ಸೊ ದೇವರಾಜ್ ಡಿ ದೇವರಾಜ್ ಅರಸು ಅನ್ನುವಂತಹ ವ್ಯಕ್ತಿ ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಆಗಿರ್ತಾರೆ. ಅವರ ಆಳ್ವಿಕೆಯ ಸಂದರ್ಭದಲ್ಲಿ ಕರ್ನಾಟಕ ಅಂತ ಹೇಳಿ ಪುನರ್ನಾಮಕರಣಗೊಳ್ತದೆ. ಸೊ ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋದಾದ್ರೆ ಪ್ರಥಮ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣ ಏನು ಅಂತ ಹೇಳಿ ಕೇಳ್ಯಾರ. ಆಪ್ಷನ್ ಪೋಲೆಂಡ್ ಮೇಲೆ ದಾಳಿ, ಆಸ್ಟ್ರಿಯಾ ರಾಜಕುಮಾರನ ಹತ್ಯೆ, ಪರ್ಲ್ ಹಾರ್ಬರ್ ಮೇಲೆ ದಾಳಿ, ಲುಸಿಟಾನಿಯಾ ಹಡಗು ಮುಳುಗಡೆ. ಈ ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದಂತ ಉತ್ತರ, ಈ ಕ್ವಶನ್ಗೆ ಸರಿಯಾದಂತ ಉತ್ತರ ಯಾವುದು? ಆಪ್ಷನ್ ಬಿ, ಆಸ್ಟ್ರಿಯಾದ ರಾಜಕುಮಾರನ ಹತ್ಯೆ. ಸೊ ಸ್ವಲ್ಪ ಇದರ ಹಿನ್ನೆಲೆಯನ್ನ ಮಾತನಾಡೋದಾದ್ರೆ, ಮೊದಲಿಗೆ ಪ್ರಥಮ ಮಹಾಯುದ್ಧ ಪ್ರಾರಂಭವಾಗಿದ್ದು ಹತ್ತೊಂಬತ್ ನೂರ ಹದಿನಾಲ್ಕರಿಂದ ಹತ್ತೊಂಬತ್ ನೂರ ಹದಿನೆಂಟರವರೆಗೂ ಯುದ್ಧ ನಡೀತೈತಿ. ಸ್ಟಾರ್ಟ್ ಆಗಿದ್ದು ಹದಿನಾಲ್ಕರಲ್ಲಿ, ಅಂದ್ರೆ ಹತ್ತೊಂಬತ್ ನೂರ ಹದಿನಾಲ್ಕರಲ್ಲಿ, ಎಂಡ್ ಆಗಿದ್ದು ಹತ್ತೊಂಬತ್ ನೂರ ಹದಿನೆಂಟರಲ್ಲಿ. ಇನ್ನು ತತ್ಕ್ಷಣದ ಕಾರಣ ಏನು ಅಂತ ಹೇಳಿದ್ರೆ, ಜುಲೈ ಇಪ್ಪತ್ತೆಂಟು ಹತ್ತೊಂಬತ್ ನೂರ ಹದಿನಾಲ್ಕರಂದು ಆಸ್ಟ್ರಿಯಾದ ದೊರೆಯಾಗಿರ್ತಕ್ಕಂತಹ ಈ ರಾಜಕುಮಾರ, ಏನ್ ಅವನ ಹೆಸರು, ಆರ್ಕ್ ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನಾಂಡ್ ಅನ್ನುವಂತಹ ವ್ಯಕ್ತಿಯ ಕೊಲೆ ಆಕತಿ. ಕೊಲೆ ಆದ ತಕ್ಷಣನೇ ಪ್ರಥಮ ಮಹಾಯುದ್ಧ ಸ್ಟಾರ್ಟ್ ಆಗ್ತತಿ. ಸೊ ಇದು ತತ್ಕ್ಷಣದ ಕಾರಣ ಆಗಿರುತ್ತೆ. ಸೊ ಏಳನೇ ಪ್ರಶ್ನೆ, ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹಗಳಿಂದ ಪಶ್ಚಿಮ ಬಂಗಾಳದಲ್ಲಿ ಉಂಟಾಗುವ ಮಳೆ ಡ್ಯಾಶ್ ಅಂತ ಐತಿ. ಆಪ್ಷನ್ ಏನ್ ಕೊಟ್ಟಾರ? ಆಪ್ಷನ್ ಎ ಆಂದೀಸ್, ಆಪ್ಷನ್ ಬಿ ಕಾಪಿ ತುಂತುರು, ಆಪ್ಷನ್ ಸಿ ಕಾಲ ಬೈಸಾಖಿ, ಆಪ್ಷನ್ ಡಿ ಪರ್ವತ ಮಳೆ ಅಂತ ಹೇಳಿ ನಾಲ್ಕು ಆಪ್ಷನ್ ಅನ್ನ ಕೊಟ್ರ. ಸೊ ಈ ಕ್ವಶನ್ಗೆ ಸರಿಯಾದಂತಹ ಉತ್ತರ ಯಾವ್ದಾಕತ್ತ ಅಂತ ಹೇಳಿದ್ರೆ ಆಪ್ಷನ್ ಸಿ ಕಾಲ ಬೈಸಾಖಿ ಅನ್ನೋದು ಸರಿಯಾದಂತಹ ಉತ್ತರ ಆಕತಿ. ಇನ್ನ ಉಳಿದಂತ ಆಪ್ಷನ್ಗಳನ್ನು ನೋಡ್ಬೇಕು ನಾವು. ವೆರಿ ವೆರಿ ಇಂಪಾರ್ಟೆಂಟ್ ಉಳಿದಂತ ಆಪ್ಷನ್ಗಳು, ಯಾಕಂದ್ರೆ ಪದೇ ಪದೇ ಎಕ್ಸಾಮ್ ಅಲ್ಲಿ ರೈಸ್ ಆಗಿರ್ತಕ್ಕಂಥ ಆಪ್ಷನ್ಗಳಾಗಿರ್ತಾವ. ಸೊ ಎ ಆಪ್ಷನ್ ಒಳಗೆ ಏನೈತಿ, ಆಂದಿಸ್ ಅಂತ ಐತಿ. ಇದನ್ನ ನೋಡೋದಕ್ಕಿಂತ ಮುಂಚಿತವಾಗಿ ಸ್ವಲ್ಪ ಇದ್ರ ಬಗ್ಗೆ ಹೇಳೋದಾದ್ರೆ, ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹಗಳಿಂದ ಏಪ್ರಿಲ್ ಇಂದ ಮೇ ತಿಂಗಳವರೆಗೂ ಒಂದಷ್ಟು ಪರಿಸರಣ ಮಳೆ ಉಂಟಾಕತಿ. ಯಾವ್ಯಾವ ತಿಂಗಳದಿಂದ? ಏಪ್ರಿಲ್ ದಿಂದ ಮೇ ತಿಂಗಳದ in between April to May ಒಳಗ ಒಂದಷ್ಟು ಪರಿಸರಣ ಮಳೆ ಉಂಟಾಕತಿ. ಈ ಪರಿಸರಣ ಮಳೆಯನ್ನ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಈ ಪರಿಸರಣ ಮಳೆಯನ್ನ ಪಶ್ಚಿಮ ಬಂಗಾಳದಲ್ಲಿ ಕಾಲ ಬೈಸಾಖಿ ಅಂತ ಹೇಳಿ ಕರೆದ್ರ, ಉತ್ತರ ಪ್ರದೇಶದಲ್ಲಿ ಇದನ್ನ ಆಂದಿಸ್ ಅಂತ ಹೇಳಿ ಕರೀತಾರ. ಅದೇ ರೀತಿ ಕರ್ನಾಟಕ ಅಂತ ಬಂತು ಅಂದ್ರ ಅದನ್ನ ಕಾಪಿ ತುಂತರು ಅಂತ ಹೇಳಿ ಕರೀತಾರ. ಕ್ವಶನ್ ಹೆಂಗ್ ರೈಸ್ ಆಗ್ಬೋದು? ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹಗಳಿಂದ ಕರ್ನಾಟಕದಲ್ಲಿ ಉಂಟಾಗುವ ಮಳೆ ಯಾವುದು ಅಂತ ಹೇಳಿ ಕೇಳ್ಬೋದು. ಅವಾಗ ಕಾಪಿ ತುಂತುರು ಅನ್ನೋದು ನಿಮ್ದು ಆನ್ಸರ್ ಆಗಿರ್ಬೇಕು. ಅದೇ ತರ ಸ್ಥಳೀಯ ಉಷ್ಣಾಂಶ ಮತ್ತು ಪ್ರಚಲನ ಪ್ರವಾಹಗಳಿಂದ ಉತ್ತರ ಪ್ರದೇಶದಲ್ಲಿ ಉಂಟಾಗುವ ಮಳೆ ಯಾವುದು ಅಂತ ಹೇಳಿ ಕೇಳಿದ್ರೆ ಆಂದಿಸ್ ಅನ್ನೋದು ನಿಮ್ದು ಉತ್ತರ ಆಗಿರ್ಬೇಕು. ಸೊ ಹಿಂಗಾಗಿ ಎಲ್ಲವೂ ಈ ಮೂರು ಆಪ್ಷನ್ಗಳನ್ನ ನೀಟಾಗಿ ನೆನ್ಪಿಟ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಸೊ ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಬ್ಯಾಂಕುಗಳ ಬ್ಯಾಂಕ್ ಡ್ಯಾಶ್ ಆಗಿದೆ. ಇದಕ್ಕೇನು ಆಪ್ಷನ್ ಕೊಟ್ಟಿಲ್ಲ, ಡೈರೆಕ್ಟ್ ಆಗಿ ಉತ್ತರವನ್ನ ನಾವು ಡಿಸ್ಕಸ್ ಮಾಡ್ಬಿಡೋಣ. ಸೊ ಬ್ಯಾಂಕುಗಳ ಬ್ಯಾಂಕ್ ಅಂತ ಹೇಳಿ ನಾವು ಆರ್ ಬಿ ಐ ಬ್ಯಾಂಕ್ ಅನ್ನ ಕರಿತೀವಿ. ಇದಕ್ಕೆ ರೈಟ್ ಆದಂತ ಆನ್ಸರ್ ಏನು? R B I. R B I ಎನ್ನುವಂಥದ್ದು ಸರಿಯಾದಂತ ಉತ್ತರ ಆಗುತ್ತೆ. ಆ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ ನಾವೇನ್ ಕರಿತೀವಿ ಅದು ಸರಿಯಾದಂತ ಉತ್ತರ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಮಾತನಾಡೋದಾದ್ರೆ, ಈ ಭಾರತೀಯ ರಿಸರ್ವ್ ಬ್ಯಾಂಕ್ ಅಥವಾ ಆರ್ ಬಿ ಐ ಅನ್ನೋದು ಮೊಟ್ಟ ಮೊದಲು ಸ್ಥಾಪನೆ ಆಗಿದ್ದು ಏಪ್ರಿಲ್ ಒಂದು ಹತ್ತೊಂಬತ್ ನೂರ ಮೂವತ್ತೈದರೊಳಗ ಈ ಬ್ಯಾಂಕ್ ಸ್ಥಾಪನೆ ಆಕತಿ. ಆದ್ರ ರಾಷ್ಟ್ರೀಕರಣಗೊಂಡಿದ್ದ ಡೇಟಾ ಬೇರೆ ಐತಿ. ಜನವರಿ ಒಂದು ಹತ್ತೊಂಬತ್ ನೂರ ನಲವತ್ತೊಂಬತ್ತರಂದು ಆರ್ ಬಿ ಐ ಏನಾಕತಿ, ರಾಷ್ಟ್ರೀಕರಣಗೊಳ್ತತಿ. ಇಷ್ಟ ಇದ್ರ ಬಗ್ಗೆ ಮಾಹಿತಿ ಇದ್ರೆ ಸಾಕು. ಇನ್ನ ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಇಂದಿರಾ ಪಾಯಿಂಟ್ ಡ್ಯಾಶ್ ದ್ವೀಪದಲ್ಲಿದೆ ಅಂತ ಹೇಳಿ ಕೇಳ್ಯಾರ. ಸೊ ಇದಕ್ಕೆ ಬಿಟ್ಟ ಸ್ಥಳವನ್ನ ಸರಿಯಾಗಿ ತುಂಬಬೇಕಂದ್ರ ಅಲ್ಲಿ ನಾಲ್ಕು ಆಪ್ಷನ್ ಇರ್ತಾವೆ. ಆಕ್ಚುಲಿ ಆ ನಾಲ್ಕು ಆಪ್ಷನ್ ಅಲ್ಲಿ ನಾವು ಸರಿಯಾದದನ್ನ ಆಯ್ಕೆ ಮಾಡ್ಕೋಬೇಕು. ಬಟ್ ಇಲ್ಲಿ ನಾನು ಆಪ್ಷನ್ ಬರ್ಯಾಕ್ ಹೋಗಿಲ್ಲ, ಡೈರೆಕ್ಟ್ ಆಗಿ ಆನ್ಸರ್ ಅನ್ನ ಡಿಸ್ಕಸ್ ಮಾಡೋದಾದ್ರೆ ಇಂದಿರಾ ಪಾಯಿಂಟ್ ಅನ್ನೋದು ನಿಕೋಬಾರ್ ದ್ವೀಪದಲ್ಲಿ ಕಂಡು ಬರುವಂತಹ ಸ್ಥಳ ಆಗಿರುತ್ತೆ. ಅಂದ್ರ ನಿಕೋಬಾರ್ದಾಗ ಮತ್ತೆ ಎಲ್ಲಿ ಅಂತ ಕೇಳಿದ್ರಂದ್ರ ನಿಕೋಬಾರದ ದಕ್ಷಿಣ ತುದಿಯಲ್ಲಿ ಕಂಡು ಬರುವಂತಹ ಪಾಯಿಂಟ್ ಯಾವುದು? ಇಂದಿರಾ ಪಾಯಿಂಟ್ ಆಗಿರುತ್ತೆ. ಈ ಇಂದಿರಾ ಪಾಯಿಂಟ್ಗೆ ಇನ್ನೂ ಒಂದು ಹೆಸರಿಂದನೂ ಕೂಡ ನಾವು ಅದನ್ನ ಕರಿತೀವಿ. ಅದೇನಂತ ಹೇಳಿದ್ರೆ ಪಿಗ್ಮೇಲಿಯನ್ ಪಾಯಿಂಟ್ ಅಂತ ಹೇಳಿ ಕರಿತೀವಿ. ಇಂದಿರಾ ಪಾಯಿಂಟ್ ಅಂದ್ರು ಅದ ಆನ್ಸರು, ಪಿಗ್ಮೇಲಿಯನ್ ಪಾಯಿಂಟ್ ಅಂದ್ರು ಅದ ಆನ್ಸರ್ ಬರ್ಬೇಕು. ಸೊ ಇದಷ್ಟು ಇವತ್ತಿನ ಒಂದು ಅಂಕದ ಪ್ರಶ್ನೋತ್ತರಗಳ ಬಗ್ಗೆ ಡಿಸ್ಕಷನ್ ಆಯ್ತು. ಇನ್ನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇದೇ ತರ ಮತ್ತೊಂದಷ್ಟು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಅಲ್ಲಿವರೆಗೂ bye, have a nice day.